Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನನ್ನ ಮಗಳಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ಏನಕ್ಕಂದ್ರೆ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಅಮ್ಮಂಗೆ ಹುಷಾರಿಲ್ಲ. ಸೊ ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ಅಮ್ಮನೂ ಕರ್ಕೊಂಡು ಹೋಗೋಣ ಮನೆಗೆ ಅಂತ. ನನ್ನ ಹಸ್ಬೆಂಡು ಏನು ಬೋಟಿ ತೊಗೊಂಬಂದಿದ್ರು, ಮಟನ್ ಬೋಟಿ. ಸೊ ಅದರಲ್ಲಿ ನಮ್ಮಮ್ಮ ಮಾಡೋದು ಗೊಜ್ಜು ತುಂಬ ಚೆನ್ನಾಗಿ ಮಾಡ್ತಾರೆ, ಬೋಟಿ ಗೊಜ್ಜು. ಸೊ ಅದಕ್ಕೆ ತೊಗೊಂಡಿರು ಮಾಡಿ ಅಂತ. ಸೊ ಅದಕ್ಕೆ ಇವಾಗ ತೊಗೊಂಡು ಇಲ್ಲೇ ಕ್ಲೀನ್ ಮಾಡಿಕೊಂಡು ಮನೆಗೆ ಹೋಗ್ಬಿಟ್ಟು ಅಲ್ಲೇ ಪ್ರಿಪೇರ್ ಮಾಡೋಣ ಅಂತೇಳಿ ನಮ್ಮಮ್ಮ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತೀನಿ, ಬಾರಮ್ಮ ಒಬ್ಬಳೇ ಇದ್ದರೆ ಹಂಗೆ ಇದ್ಬಿಡ್ತೀಯ. ಹಾಯ್ ಅನ್ನು, ಹಾಯ್. ಸೊ ಅದಕ್ಕೆ ಹೋಗೋಣ ಅಂತೇಳಿ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. Hi hi. Full pack up, full ಸಖತ್ ಕೋಲ್ಡ್ ಇದೆ ವೆದರು, ವೆದರ್ ಕೋಲ್ಡ್ ಇದೆ. ಅದಕ್ಕೆ ಈ ಥರ ಸ್ವೆಟರು, ಟೋಪಿ ಎಲ್ಲ. ಟೋಪಿ ಹಾಕಿಸ್ಕೊಳ್ಳೋದೇ ಇಲ್ಲ ಇವಾಗ. ಅಲ್ಲಮ್ಮ, ಟೋಪಿ ಹಾಕಿಸ್ಕೊಳ್ಳೋದೇ ಇಲ್ಲ, ದೊಡ್ಡೋಳು ಹಾಕ್ಬಿಟ್ಟಿದ್ದಾಳಂತೆ ಟೋಪಿ. ಏನೇನು ಬೇಡ, ಕೂತ್ಕೊಳ್ಳೋದು. ಅತ್ತ ಮಾಡಿ, ಓಡಿ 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 ಓಡಿ. ಸೊ ಇವಾಗ ಎಲ್ಲ ಇಲ್ಲೇ ರೆಡಿ ಮಾಡ್ಕೋತಿದ್ದಾರೆ. ಬೋಟಿ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಸೊ ಇಲ್ಲಿ ಕ್ಲೀನ್ ಮಾಡಿಕೊಂಡು ನಮ್ಮ ಮನೆಗೆ ಹೋಗಿ ಅಲ್ಲೇ ಪ್ರಿಪೇರ್ ಮಾಡೋ ಅಂತ. ಏನಕ್ಕಂದ್ರೆ ಪಾಪುದು ಫುಡ್ ಮಾಡೋದೆಲ್ಲ ಅಲ್ಲೇ ಇದೆ ಮನೇಲೇ. ಸೊ ತೊಗೊಂಡೇನು ಬರಲಿಲ್ಲ, ಇವಾಗ ಹೋಗಿ ಅಲ್ಲೇ ಹೋಗಿ ಪ್ರಿಪೇರ್ ಮಾಡಿ ಮಗು ತಿನ್ನಿಸಿ ಹಾಗೇನೆ ಅಲ್ಲೇ ಬೋಟಿ ಗೊಜ್ಜು ಮಾಡೋದು ರೆಸಿಪಿ ಕೂಡ ನಾನು ಹಾಕ್ತೀನಿ, ನಮ್ಮಮ್ಮ ಮಾಡೋದು ಹೇಗೆ ಮಾಡ್ತಾರೆ ಅಂತ. ನಮ್ಮಂಗೆ ಆಗಲ್ಲ, ಹುಷಾರಿಲ್ಲ ಅಂದರೂ ನನ್ನ ಹಸ್ಬೆಂಡ್ ಅಂತೂ ಬಿಡೋದಿಲ್ಲ, ಬನ್ನಿ ಅತ್ತೆ ಪ್ಲೀಸ್ ಮಾಡಿ ಮಾಡಿ ಅಂತ. ಅವ್ನಿಗೆ ನಮ್ಮಮ್ಮ ಮಾಡೋದೆಲ್ಲ ಡಿಶಸ್ ಕೂಡ ಅವ್ನಿಗೆ ಸಖತ್ ಇಷ್ಟ. ಸೊ ಅದಕ್ಕೆ ತೊಗೊಂಬಂದು ನಮ್ಮ ಅಮ್ಮಂಗೆ ಹಿಂಸೆ ಕೊಡ್ತಾನೆ, ಮಾಡಿ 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 ಅಂತ. ಹೋಗಿ ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಾನು.
ಇದೆಲ್ಲ ಉಡ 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 ಮಕ್ಕಳೇ ಊಟಕ್ಕೆ ಗಲೀಜು ಪಾತ್ರೆ.
ಈ ವಿಡಿಯೋ ಕೊನೆವರೆಗೂ ನೋಡಿ. ಆ್ಯಂಡ್ ಬೋಟಿ ಗೊಜ್ಜು ಹೇಗೆ ಮಾಡೋದಂತ ಕೂಡ ನಾನು ತೋರಿಸ್ತೀನಿ ರೆಸಿಪಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಊರಲ್ಲೆಲ್ಲ ಅದೇ ಮರಿ ಏನಾರ ಇದು ಮಾಡಿದ್ರೆ ನಮ್ಮಮ್ಮನೇ ಬೋಟಿ ಗೊಜ್ಜೆಲ್ಲ ಮಾಡ್ತಾರೆ, ಸಖತ್ ಟೇಸ್ಟಾಗಿ ಮಾಡ್ತಾರೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲ ಸ್ಕಿಪ್ ಮಾಡ್ತಾರೆ. ಹಾಂ ಬಾ.
ಮತ್ತು ನಮ್ಮ ಮನೇಲಿ ಬೋಟಿ ಗೊಜ್ಜು ಮಾಡ್ತಾ ಇದ್ದಾರೆ. ಸೊ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಕುದಿಬೇಕಮ್ಮ ಇದು.
ಚೆನ್ನಾಗಿ ಕುದಿಬೇಕು. ಅದಕ್ಕೆ ಸ್ವಲ್ಪ ಸುಣ್ಣ ಹಾಕಿ ಕುದಿಸ್ತಾ ಇದ್ದೀನಿ.
ಇದಕ್ಕೆ ಸುಣ್ಣ ಹಾಕಿದ್ರೆ ಬೇಗ ಚೆನ್ನಾಗಿ ಬೇಯುತ್ತೆ. ನಮ್ಮ ಅಮ್ಮಂಗೆ ಹುಷಾರಿಲ್ಲ ಪಾಪ. ಹೇಗೆ ಬಂದ?
ಅವಳು ಮನೆ ಕಳೋಕ್ಕಿಂತ ಮುಂಚೆ ಕ್ಯಾಟ್ ಎಲ್ಲಿ, ಕ್ಯಾಟ್ ನೋಡು ಅಂದಿದ್ದು. ಬಾಯಿಗಂಗೆ. ಎಲ್ಲಿ ಮಗನೇ ಕ್ಯಾಟು? ಕ್ಯಾಟ್ ಎಲ್ಲಿ ಮಗನೇ? ಎಲ್ಲಿ ಕ್ಯಾಟು? ಎಲ್ಲಿ ಮಗನೇ? ಎಲ್ಲಿ ಮಗನೇ ಕ್ಯಾಟು? ಎಲ್ಲಿ ಕ್ಯಾಟು? ಎಲ್ಲಿ ಮಗನೇ ಕ್ಯಾಟು? ಎಲ್ಲಿ ಮಗನೇ ಕ್ಯಾಟ್? ಎಲ್ಲಿ ಕ್ಯಾಟು? ಎಲ್ಲಿ ಮಗನೇ ಕ್ಯಾಟ್ ಕರೆ.
ಕ್ಯಾಟ್ ಇಲ್ಲಮ್ಮ, ಕ್ಯಾಟು ಮಿಯಾ ಇಲ್ಲಿ.
ಮಿಯಾ ಕರಿಪ, ಮಿಯಾ.
ಮಿಯಾ ಇಲ್ಲಿ, ಮಿಯಾ. ಈ ಬೋಟಿ ಕ್ಲೀನ್ ಮಾಡೋದೇ ಅವರಿಗೆ ಫುಲ್ಲು ಸಖತ್ತು ಸುಸ್ತಾಗೋಯ್ತು. ಏನಕ್ಕಂದರೆ ಅಂಗಡಿಲೆಲ್ಲ ಕ್ಲೀನ್ ಮಾಡಿಕೊಡೋದಿಲ್ವಂತೆ, ಹೀಗೆ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾವೇ ಕ್ಲೀನ್ ಮಾಡ್ಕೋಬೇಕು. ಅದೊಂದು ಇಷ್ಟ ಆಗಲ್ಲ ಕ್ಲೀನ್ ಮಾಡಿ ತಿನ್ನೋದು. ಸೊ ಬಟ್ ಹೆಲ್ತ್ಗೆಲ್ಲ ತುಂಬ ಒಳ್ಳೇದು ಇದು ಬೋಟಿ. ಸೊ ಅದಕ್ಕೆ ನಮ್ಮನೇಲಿ ತರ್ತಾನೆ ಇರ್ತಾರೆ ಯಾವಾಗಲೂ. ಆ್ಯಂಡ್ ಸಾಂಬಾರು ಚಿಕನ್ ತೊಗೊಂಬಂದಿರು, ಚಿಕನ್ ಸಾಂಬಾರು ಮತ್ತು ಬೋಟಿ ಗೊಜ್ಜು. ಇದೇನೋ ಡಿಫ್ರೆಂಟಾಗಿ ಬಟಾಣಿ ಕಾಳು ಹಾಕ್ಬಿಟ್ಟು ಮಾಡಿಸಿದ್ರು ನನ್ನ ಹಸ್ಬೆಂಡ್, ಚೆನ್ನಾಗಿರುತ್ತೆ ಮಾಡತ್ತೆ ಮಾಡತ್ತೆ ಅಂತ. ಬಟ್ ನಮ್ಮ ಅಮ್ಮವರೆಲ್ಲ ಯಾವಾಗಲೂ ಕಡಲೆಕಾಳು ಯೂಸ್ ಮಾಡೋದು ಬೋಟಿ ಗೊಜ್ಜಿಗೆಲ್ಲ. ಇವರೇನೋ ಸ್ಪೆಷಲಾಗಿ ಬಟಾಣಿ ಹಾಕ್ಸಿದ್ದಾನೆ, ನಾಟಿ ಬಟಾಣಿ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂತ. ಇದು ಬೋಟಿ ಗೊಜ್ಜು ರೆಸಿಪಿ ನಾನು ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಮಗು ಅಳ್ತಾ ಇತ್ತು. ಸೊ ಮಗುನ ಎತ್ಕೊಂಡು ಮಗುನ ಸುಧಾರ್ಸೋದೇ ಆಗೋಯ್ತು. ಎಲ್ಲ ಬ್ಯುಸಿ ಇದ್ದರು, ಟೈಮ್ ಕೂಡ ಆಗಿಬಿಟ್ಟಿತ್ತು ಊಟ ಮಾಡೋಷ್ಟರಲ್ಲಿ. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮತ್ತು ಇದು ಕೆಟಲ್ ತರಿಸಿದ್ದೆ ನಾನು ಅಮ್ಮನ ಮನೆಗೆ, ಅಮ್ಮಂಗೆ ಯೂಸ್ ಆಗುತ್ತೆ, ಅಮ್ಮಂಗೆ ಹುಷಾರಿಲ್ವಲ್ಲ <laughs> ನೋಡಿ, ಅಮ್ಮಂಗೆ ಹುಷಾರಿಲ್ವಲ್ಲ ಅಂತ. <laughs> ಅಮ್ಮಂಗೆ ಹುಷಾರಿಲ್ಲ, ಅಮ್ಮಂಗೆ ಹುಷಾರಿಲ್ವಲ್ಲ ನೋಡಿ ನೋಡಿ ಹೆಂಗ್ ಮಾಡ್ತಾವಳೆ. ಅಮ್ಮಂಗೆ ಹುಷಾರಿಲ್ಲ ಅಂತೇಳಿ ನಾನು ಏನು ಕೆಟಲ್ ತರಿಸಿದ್ದೆ. ಸೊ ಯಾವಾಗಾದ್ರು ಬೇಕಾದ್ರೆ ಬಿಸಿನೀರೆಲ್ಲ ಕುಡಿಬೋದು ಮಾಡಿಸ್ಕೊಂಡು ಅಂತ. ಬಟ್ ಅದೇನೋ ಸ್ವಲ್ಪ ಲೀಕೇಜ್ ಆಗ್ತಿತ್ತು ವಾಟರ್. ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದೆ. ಸೊ ಅದಕ್ಕೆ ಅದು ರೀಪ್ಲೇಸ್ಮೆಂಟ್ ಮಾಡೋಣ ಅಂತೇಳಿ ರೀಪ್ಲೇಸ್ಮೆಂಟ್ ಮಾಡಿದ್ದೆ, ತಂದು ಕೊಟ್ಟರು. ನ್ಯೂ ಒನ್ ಹೊಸದೊಂದು ತಂದು ಕೊಟ್ಟರು. ಸೊ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಕೆಟಲ್ ತುಂಬಾ ಯೂಸ್ ಆಗುತ್ತೆ ಈ ಚಳಿಗಾಲದಲ್ಲಂತೂ ವಯಸ್ಸಾದವ್ರು ಇರೋಕ್ಕೆ. ಸೊ ನಮ್ಮ ಅಪ್ಪನೂ ಯೂಸ್ ಮಾಡ್ತಾರೆ, ನಮ್ಮ ಅಣ್ಣ ಅವನು ಅಷ್ಟೇ ಯಾವಾಗಲೂ ಎನಿ ಟೈಮ್ ಒನ್ ಒನ್ ಟೈಮ್ ಯೂಸ್ ಮಾಡ್ತಾನೆ. ಸೊ ಅದಕ್ಕೆ ತರಿಸಿ ನಮ್ಮ ಅಮ್ಮಂಗೆ ನನ್ನ ಕಡೆಯಿಂದ ಗಿಫ್ಟು. <laughs> ಸ್ವಲ್ಪ ಪಾಪ ಅವ್ರಿಗೆ ಅವಾಗವಾಗ ಹುಷಾರು ತಪ್ತಾ ಇರ್ತಾರೆ, ಯಾವಾಗಲೂ ಗ್ಯಾಸ್ ಹಚ್ಕೊಂಡು ಇದು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದರಲ್ಲಿ ವಾಟರ್ ಸ್ಟೋರ್ ಆಗಿರುತ್ತೆ, ಹಾಟ್ ವಾಟರ್ ಯಾವಾಗ ಒಂದು 1 ಅವರ್ ಆದ್ರು ಬಿಸಿಯಾಗಿ ಹಾಗೇ ಇರುತ್ತೆ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ ಕೆಟಲ್. ಸೊ ಅದಕ್ಕೆ ಕೊಡಿಸ್ದೆ. ಬಿಸಿನೀರು ಇರುತ್ತೆ 1 ಅವರ್, 1 ಅವರ್ ಬೆಚ್ಚಗಾರು ಇರುತ್ತೆ, ಯಾವಾಗ ಬೇಕಾದ್ರೂ ಅವ್ರು ಕುಡಿಬೋದು. ಆ್ಯಂಡ್ ಫ್ಲಾಸ್ಕ್ ಕೂಡ ಇದೆ ಅವ್ರ ಮೇಲೆ, ಅದು ಹಾಕ್ಕೊಳ್ಳಲ್ಲ ನಮ್ಮಮ್ಮ. ಇದೊಂದು ಯೂಸ್ಫುಲ್ ಆಯ್ತು ನಮ್ಮಮ್ಮಂಗೆ, ಸೊ ಅದಕ್ಕೆ ಕೊಡಿಸ್ದೆ. ನೋಡಿದ್ರೆ ನನ್ನ ಮಗಳು ಹೆಂಗೆ <laughs> ನಾನೇನಾರ ಮಾತಾಡ್ತೀನಿ ಅಂತ ಅಂದಾಗ ಅಲ್ಲ, ಅವಳೇ ವಾಯ್ಸ್ ಓವರ್ ಫಸ್ಟ್ ಕೊಟ್ಬಿಡೋದು ಅಲ್ಲ ಮಗನೇ. <laughs> ಮಾತಾಡು, ಆಯ್ತು ಮಾತಾಡು. ಮತ್ತು ಇದು ಅಲೋವೆರಾ ಪ್ಲ್ಯಾಂಟ್. ಇದು ಎಷ್ಟು ನಾನು ಸ್ಟಾರ್ಟಿಂಗ್ ಮದುವೆ ಆದಾಗ ತೊಗೊಂಬಂದಿದ್ದು, ಬೇರೆ ಮನೇಲಿದ್ದಾಗ ಎಷ್ಟು ಚಿಕ್ಕದಾಗಿತ್ತು. ಆಮೇಲೆ ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿ ಬೆಳೀತಾನೇ ಇರಲಿಲ್ಲ, ಇವಾಗ ಚೆನ್ನಾಗಿ ಬೆಳೆದಿದೆ. ಆ್ಯಂಡ್ ನಮ್ಮ ಅಜ್ಜಿ ಇವತ್ತು ಊರಿಗೆ ಹೋದರು. ಇದು ಹಿಂದಿನ ದಿನ ಪಾಪುಗೆ ರಾಗಿ ಸರಿ ಪಾಪುಗೆ ರಾಗಿ ಸರಿ ಪಾಪುಗೆ ರಾಗಿ ಸರಿ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಒಣಗಿಸ್ತಾ ಇದ್ವಿ. ಮಳೆ ಇರೋದ್ರಿಂದ ಏನು ಮಳೆ ಇತ್ತಲ್ಲ, ಸೊ ಅದಕ್ಕೋಸ್ಕರ ಒಣಗ್ತಾನೆ ಇರಲಿಲ್ಲ. ಇಷ್ಟು ಒಂದು ವೀಕೆಲ್ಲ ಒಣಗಿಸಿದ್ವಿ ಅಕ್ಕಿನ ಮತ್ತು ರಾಗಿನ. ರಾಗಿ ಸರಿ ಖಾಲಿ ಆಗಿತ್ತು. ಒಂದು 4 ಮಂತ್ಸ್ ಬಂತು ಲಾಸ್ಟ್ ಟೈಮ್ ಮಾಡಿದ್ದು ನಮ್ಮಮ್ಮ. 7 ಮಂತಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಬಂತು ನೋಡಿ. ಈ ಮಳೆ ಟೈಮಲ್ಲಂತೂ ಬಟ್ಟೆಗಳ್ನೆಲ್ಲ ಒಣಗ್ಸೋದು ತುಂಬಾ ಕಷ್ಟ. ಆ್ಯಂಡ್ ಪಾಪು ಬಟ್ಟೆನೇ ಜಾಸ್ತಿ ಇರುತ್ತೆ ಮನೇಲಂತೂ. ಇವಾಗ ಮಳೆಗಾಲದ ಚಳಿಗೆ ಒಂದು 10 ಮಿನಿಟ್ಸ್ 10 ಮಿನಿಟ್ಸ್ಗೆಲ್ಲ ಅವಳು ಸೂಸು ಮಾಡ್ಕೋತಾನೇ ಇರ್ತಾಳೆ. ಸೊ ಅದಕ್ಕೆ ಬಟ್ಟೆ ಎಲ್ಲ ಜಾಸ್ತಿ ಆಗುತ್ತೆ, ಒಣಗ್ಸೋದಂತೂ ತುಂಬಾ ಕಷ್ಟ. ನಾನು ಮಾತಾಡಬಾರ್ದಾ? ಶೋ. ಆ್ಯಂಡ್ ಅಜ್ಜಿ ಊರಿಗೆ ಹೋದರು. ಸೊ ಯಾವಾಗ ಸೋಮವಾರ. ಸೊ ಅದು ಹಿಂದಿನ ದಿನ ಇದೆಲ್ಲ ವೀಡಿಯೋಸ್ ನಾನು ಮಾಡ್ಕೊಂಡಿದ್ದು ನೋಡಿ. ಮನೆ ಒಳಗೂ ಕೂಡ ಇದು ಮಾಡಿಬಿಟ್ಟಿದ್ದೆ, ಏನಕ್ಕಂದರೆ ಸರಿ ಕೂಡ ಖಾಲಿ ಆಯಿತು, ಪಾಪ ಅವಳಿಗೆ ಡಿಲೇ ಆಗುತ್ತೆ ಫುಡ್ಡೆಲ್ಲ ಅಂತ.
ಇವತ್ತು ಸರಿ ರೆಡಿ ಮಾಡಬೇಕು. ಒಣಗಿದೆ ಪರವಾಗಿಲ್ಲ ಲೈಟಾಗಿ. ಅದಕ್ಕೆಲ್ಲ ಕಾಳು ಅದೆಲ್ಲ ತರಿಸ್ಬೇಕು. ಅದೆಲ್ಲ ತರಿಸಾದ್ಮೇಲೆ ಫುಲ್ಲು ಅದೊಂದು ವೀಡಿಯೋ ಮಾಡ್ತೀನಿ, ಏನೇನು ಹಾಕ್ತೀನಿ ಮಗು ವೇಟಿಗೆ ಅಂತ. ಇವಾಗ ಸ್ವಲ್ಪ ಪರವಾಗಿಲ್ಲ ಅವಳು ಸರಿ ಎಲ್ಲ ತಿನ್ಬೇಕಾರೆ. ಆ್ಯಂಡ್ ಕಿಚಡಿ ತಿನ್ನಿಸ್ತೀನಿ ನಾನು ಮಧ್ಯಾಹ್ನ ಮಧ್ಯಾಹ್ನ ಒನ್ ಟೈಮು. ನೋಡಿ, ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಿರೋದು 11:30ಗೆ. ಅವಳು ಇನ್ನೂ ನಿದ್ದೆ ಮಾಡಿಲ್ಲ ನೋಡಿ. ಆ್ಯಂಡ್ ಇದು ಆವತ್ತೇ ಹಿಂದಿನ ದಿನನೇ ರವೆ ಉಂಡೆ ನಮ್ಮೂರಿಂದ ರವೆ ಏನು ಕೊಬ್ಬರಿ ತೊಗೊಂಬಂದಿದ್ರು. ಸೊ ರವೆ ಉಂಡೆ ತಿಂದು ಎಷ್ಟೊಂದು ವರ್ಷನೇ ಆಯಿತು ಅಂತ ಹೇಳ್ಬೋದು. ಸೊ ಅದಕ್ಕೆ ನಮ್ಮಮ್ಮಂಗೆ ರವೆ ಉಂಡೆ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಗಳು ಅಳಿಯ ಕೇಳಿದ ತಕ್ಷಣ ನಮ್ಮಮ್ಮ ಮಾಡಿಕೊಟ್ಬಿಡ್ತಾರೆ. ಫಸ್ಟು ಪ್ರಿಯಾರಿಟಿ ಅದು ಅವ್ರ ಅಳಿಯಂಗಂತೂ ಅವ್ರು ಏನು ಕೇಳ್ತಾರೆ ಅದು ಮಾಡಿಕೊಡ್ಲೇಬೇಕು. ಅಲ್ಲಿವರೆಗೂ ಅವ್ನು ಬಿಡೋದೇ ಇಲ್ಲ, ಡೈಲಿ ಅತ್ತೆ ಮಾಡಿಕೊಡು ಅತ್ತೆ ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾನೆ. ಸೊ ಅದಕ್ಕೆ ಎಷ್ಟೊಂದು ಎಷ್ಟೊಂದು ಮಾಡಿದ್ದಾರೆ ನೋಡಿ, ನಿಂಗೆ ಯಾವ ತೃಪ್ತಿ ಆಗೋವರೆಗೂ ತಿನ್ನು ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟು ಹೋದರು. ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ, ನಂಗೆ ಫೇವ್ರೇಟ್ ಇದು ರವೆ ಉಂಡೆ ಅಂತ. ಒಂದು ಕರ್ಜಿಕಾಯಿ ಎಲ್ಲ ಇವಾಗ ಅಪ್ಕಮಿಂಗ್ ಯಾವ್ದು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೆಲ್ಲ ಮಾಡಬೇಕು. ನಮ್ಮಮ್ಮವ್ರು ಲಕ್ಷ್ಮಿ ಕುಣಿಸ್ತಾರೆ. ಸೊ ನೋಡಿ ಕೆಟಲ್ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ನ್ಯೂ ಒನ್. ಹಳೇದ್ರಲ್ಲಿ ಲೈಟ್ ಕೂಡ ಇಷ್ಟು ಹತ್ತುತ್ತಾ ಇರಲಿಲ್ಲ. ಆ್ಯಂಡ್ ವಾಟರ್ ಚೆನ್ನಾಗಿ ಹೀಟ್ ಆಗೋದು, ಬಟ್ ಲೀಕೇಜ್ ಆಗೋದು ಕೆಳಗೆ. ಸೊ ಎಲೆಕ್ಟ್ರಿಕ್ ಐಟಮ್ಸ್ ಅಲ್ವಾ, ಸ್ವಲ್ಪ ಭಯ ಇರಬೇಕು. ಅದಕ್ಕೆ ರೀಪ್ಲೇಸ್ಮೆಂಟ್ ಹಾಕ್ಬಿಟ್ಟೆ. ಅಮ್ಮ ಬೇರೆ ಒಬ್ಬರ ಮೇಲೆ ಇರ್ತಾರೆ, ಅಪ್ಪ ಮತ್ತು ಅಣ್ಣ ಎಲ್ಲ ಕೆಲ್ಸಕ್ಕೆ ಹೋದಾಗ. ಸೊ ಅದಕ್ಕೆ ಹುಷಾರಾಗಿರ್ಬೇಕಲ್ಲ ಅಂದ್ಬಿಟ್ಟು ನೋಡಿ ನಾನೇ ರಿಪ್ಲೇಸ್ಮೆಂಟ್ ಮಾಡಿದೆ. ಇಲ್ಲೇ ಮನೆ ನಮ್ಮನೆ ಅಡ್ರೆಸ್ಸೇ ಕೊಟ್ಟಿದ್ದೆ, ಮನೆಗೆ ಬಂದುಬಿಟ್ಟು ಕೊಟ್ಬಿಟ್ಟು ಹೋದರು. ಆ್ಯಂಡ್ ಇದು ಇನ್ನೊಂದು ಗೀಝರ್ ನೋಡೋಣ ಅಂತ ಒಂದಿತ್ತು ನಮ್ಮನೇಲಿ ಗೀಝರ್, ಕರೆಂಟ್ ಗೀಝರ್, ಬಟ್ ಅದು ಹಾಳಾಗ್ಬಿಟ್ಟಿದೆ. ಲೈಕ್ ಎನಿ ಟೈಮ್ ಆನ್ ಮಾಡಿ ಆನ್ ಮಾಡಿ ಬಿಡ್ತಾ ಇದ್ವಿ. ಒಂದು 30 ಮಿನಿಟ್ಸ್ ಆದ್ರೂ ಆಫ್ ಮಾಡ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ಅದು ಆಟೋಮೆಟಿಕ್ ಇರಲಿಲ್ಲ. ಸೊ ಅದಕ್ಕೆ ಗೀಝರ್ ನೋಡೋಣ ಅಂತ ಹೇಳಿ ಇಲ್ಲಿ ನಮ್ಮ ಮನೆ ನಿಯರ್ ಬೈ ಶೋರೂಮ್ ಗಿರಿಯಾಸ್ ಬಂದಿದ್ವಿ. ಬಜಾಜ್ ವಿ ಗಾರ್ಡ್ ಅದೆಲ್ಲ ಇತ್ತು. ಸೊ ಯಾವ್ದು ಚೆನ್ನಾಗಿರೋದಂತ ನೋಡಿ ತೊಗೊಳ್ಳೋಣ ಅಂತ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಇನ್ನೂ ತೊಗೊಂಡಿಲ್ಲ, ಯಾವ್ದು ಫೈನಲೈಸ್ ಮಾಡಬೇಕು. ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ ಇವಾಗ ಗೀಝರೆಲ್ಲ. 25 ಲೀಟರ್ಸ್ ನೋಡ್ತಾ ಇದ್ದೀವಿ ಗೀಝರು. ಮುಂಚೆ ನಮ್ಮ ಅಪ್ಪವ್ರ ಮೇಲಿದ್ದಾಗೆಲ್ಲ ಒಂದು ಅರೌಂಡ್ 9,000 10,000ಗೆಲ್ಲ ತೊಗೊಂಡಿದ್ವಿ. ಇವಾಗ ಸಖತ್ ಕಾಸ್ಟ್ಲಿ ಆಗಿದೆ geyser, current geyser. And gas geyser ಕೂಡ ತೊಗೊಬೋದು. ಸ್ವಲ್ಪ ಭಯ ಮನೆಯಲ್ಲಿ ಗ್ಯಾಸ್ ಇದೆಲ್ಲ ಲೀಕೇಜ್ ಪ್ರಾಬ್ಲಮ್ಸ್ ಆ ಥರ ಎಲ್ಲ ಇರುತ್ತೆ ಅಂತ. ಆ್ಯಂಡ್ ಈವ್ನಿಂಗ್ ಹೋಗಿದ್ವಿ. ಈವ್ನಿಂಗಲ್ಲಿ ಏನಾದ್ರು ಚಾಟ್ಸ್ ತಿನ್ನೋಣ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ. ಮಗು ಮಲಗಿತ್ತು. ಸೊ ಇದು ನಮ್ಮ ಏರಿಯಾದಲ್ಲಿ ಡಿ ಗ್ರೂಪ್ ಅಂತ ಇದೆ. ಸೊ ಆ ಏರಿಯಾ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫುಲ್ಲು ಸುತ್ತ ಗ್ರೀನರಿ ಆ್ಯಂಡ್ ರೋಡೆಲ್ಲ ಪಾರ್ಕ್ ಥರ ಚೆನ್ನಾಗಿತ್ತು. ಸೊ ಹಾಗೆ ಹೋಗ್ತಾ ಒಂದು ರೌಂಡ್ ಹಾಕೊಂಬರೋಣ, ಎಷ್ಟೊಂದು ದಿನ ಆಗಿತ್ತು ಔಟ್ಸೈಡೆಲ್ಲ ಹೋಗಿ, ಹಾಗೆ ಚಾಟ್ಸ್ ಎಲ್ಲ ತಿನ್ಕೊಂಬರೋಣ ನನ್ನ ಫೇವ್ರೆಟ್ ಪಾನಿಪುರಿನೇ ತಿಂದ್ಕೊಂಡು ಆ್ಯಂಡ್ ಅವ್ರು ಗೋಬಿ ತೊಗೊಂಡಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ನಾನು ತೊಗೊಳ್ಳೇ ಇಲ್ಲ. ಸೊ ಹೊರಗಡೆ ಹೋಗಿ ತಿನ್ಕೊಂಡು ಬಂದ್ವಿ. ಮಗು ಮಲಗಿತ್ತು, ಅದನ್ನು ಕೇಳ್ಬೋದು ಮಗುನ ಬಿಟ್ಟು ಹೋಗ್ತೀರಾ ಅಂತ. ಆ್ಯಂಡ್ ಈ ಸ್ಕೂಲ್ ನೋಡಿ ಎಷ್ಟು ದೊಡ್ಡ ಸ್ಕೂಲ್ ಗೊತ್ತಾ, ಸೌತ್ ಈಸ್ಟ್ ಸ್ಕೂಲ್ ಅನಿಸುತ್ತೆ. ನನಗೆ ನೋಡ್ಕೊಂಡು ಬಂದ್ವಿ. ಗ್ರೀನರಿ ಫುಲ್ ನೋಡ್ತಾ ಇರಿ ನೀವೇ, ಎಷ್ಟು ಚೆನ್ನಾಗಿದೆ ಏರಿಯಾ. ಪೊಲ್ಯೂಷನ್ ಎಲ್ಲ ಈ ಥರ ಏರ್ ಪೊಲ್ಯೂಷನ್ ಇಲ್ಲಿದ್ದರೆ ಸಖತ್ತಾಗಿ ಆರೋಗ್ಯವಾಗಿ ಇರ್ತಾರೆ. ಆ್ಯಂಡ್ ಅವಕಾಡೋ ತೊಗೊಂಬಂದಿದ್ರು ನನ್ನ ಹಸ್ಬೆಂಡ್, ಎಷ್ಟೊಂದು 5-6 ತೊಗೊಂಬಂದಿದ್ದಾರೆ. ಅದಿನ್ನೂ ಹಣ್ಣಾಗಿರಲಿಲ್ಲ. ಸೊ ಹಣ್ಣು ಯಾವುದಾಗಿದೆ ಅದು ನೋಡಿಬಿಟ್ಟು ಅವರೇ ಜ್ಯೂಸ್ ಮಾಡಿಕೊಟ್ರು. ಯಾಕಂದರೆ ಮಗುಗೂ ತುಂಬ ಹೆಲ್ತಿ ಇದು. ಸೊ ಪಾಪುಗೆ ಮತ್ತು ನಾನು ಕುಡಿದ್ವಿ ಜ್ಯೂಸ್, ಚೆನ್ನಾಗಿತ್ತು, ಚೆನ್ನಾಗಿ ಹಣ್ಣು ಕೂಡ ಆಗೈತೆ ಇದು. ಇನ್ನೂ ಎಷ್ಟೊಂದೊಂದು 5 ಏನೋ ಇದೆ. ಅಲ್ಲಿ ಅಂಗಡಿಲೇ ಜ್ಯೂಸ್ ತೊಗೊಂಬರೋದಿಲ್ಲ, ಒಂದೊಂದ್ಸತಿ ಜ್ಯೂಸ್ ತಂದು ತರ್ತಾರೆ, ಇಲ್ಲಾಂದರೆ ಈ ಥರ ತೊಗೊಂಬರ್ತಾರೆ, ಹಣ್ಣು ಕಾಯಿನ ತೊಗೊಂಬರ್ತಾರೆ. ಅದು ಹಣ್ಣಾಗೋವರೆಗೂ ವೇಟ್ ಮಾಡಿ ಆಮೇಲೆ ಹಣ್ಣಾದ್ಮೇಲೆ ಈ ಥರ ಜ್ಯೂಸ್ ಮಾಡಿಕೊಡ್ತಾರೆ. ಎಷ್ಟು ಟೇಸ್ಟಾಗಿ, ನಂಗೆ ಫೇವ್ರೇಟ್. ನಾನು ಎಲ್ಲಾರು ಔಟ್ಸೈಡ್ ಹೋಯ್ತು ಅಂದರೆ ಬಟರ್ ಫ್ರೂಟ್ ಜ್ಯೂಸ್ ನಾನು ಕುಡಿಯೋದು ಜಾಸ್ತಿ ಲೈಕ್ ಮಾಡೋದು. ಆ್ಯಂಡ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಇದು. ನಾನು ಪ್ರೆಗ್ನೆಂಟ್ ಟೈಮಲ್ಲಂತೂ ನಾನು ಬಟರ್ ಫ್ರೂಟ್ ಜ್ಯೂಸೇ ಜಾಸ್ತಿ ಕುಡ್ದಿರೋದು. ತುಂಬ ಚೆನ್ನಾಗಿರುತ್ತೆ. ನನ್ಗೆ ಒಂದರಲ್ಲೇ ಒಂದು ನಾವು 3 ಜನ ಕುಡಿದ್ವಿ. ಸೊ KG 200 ಅನಿಸುತ್ತೆ ಇದು. ಅಂಗಡೀಲಿ ಹೋದರೆ ಒಂದು ಗ್ಲಾಸ್ ಜ್ಯೂಸ್ಗೆ 70 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಈ ಥರ ನಾವೇ ಫ್ರೂಟ್ ತಂದುಬಿಟ್ಟು ನಾವೇ ಮಾಡ್ಕೊಂಡ್ರಕ್ಕೆ ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಕೂಡ ಇರುತ್ತೆ. ಅವರು ಯಾವುದಾದ್ರು ಹಣ್ಣು ಹಾಕ್ತಾರೋ ಅನ್ನೋದು ಬೇರೆ ಭಯ ಇರುತ್ತೆ. ಸೊ ಈ ಥರ ಎಲ್ಲ ಮನೇಲೇ ತಂದು ಕುಡಿದ್ರೆ ಆರೋಗ್ಯವಾಗಿರ್ತೀವಿ. ಆ್ಯಂಡ್ ಮಗು ಕೂಡ ಇದು ಕುಡಿಯೋ ಜ್ಯೂಸ್ ಅಲ್ವಾ, ಸೊ ಅದಕ್ಕೆ ಮನೇಲೇ ನಾವು ಮಾಡಿಬಿಟ್ಟು ಅವಳಿಗೆ ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಷ್ಟೇ, ಜಾಸ್ತಿ ಏನು ಕೊಡೋಲ್ಲ. ನಾವು ತಿನ್ನೋದ್ರೆಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಸ್ತೀನಿ, ಈಗಲಿಂದನೇ ಪಾಠ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಅದು ನಾವೇನಾದ್ರು ತಿಂತಾ ಇರ್ಬೇಕಾದ್ರೆ ನೋಡ್ತಾ ಇರುತ್ತೆ. ಸೊ ಮೊನ್ನೆ ಪಾಸ್ತಾ ಕೂಡ ಅಷ್ಟೇ, ಪಾಸ್ತಾ ತಿನ್ಬೇಕಾದ್ರೆ ನೋಡ್ತಾ ಇದ್ಲು, ಅವಳಿಗೂ ಒಂಚೂರು ತಿನ್ನಿಸ್ದೆ. ಜ್ಯೂಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೇಮ್ ಜ್ಯೂಸ್ ಸೆಂಟ್ರಲ್ಲಿ ಮಾಡ್ತಾರಲ್ಲ, ಸೊ ಅದೇ ಥರನೇ ಇತ್ತು. ಸಖತ್ ಇನ್ನೂ ಟೇಸ್ಟಿಯಾಗಿತ್ತು ಇದು. ಫ್ರೆಶ್ ಜ್ಯೂಸ್ ಅಲ್ವಾ, ಸೊ ಸಖತ್ತಾಗಿತ್ತು. ಸೊ ನೋಡಬೇಕು ಗೀಝರ್ ಯಾವುದು ತೊಗೊಳೋದು ಅಂತ. ನೋಡಾದಮೇಲೆ ಒಂದು ತರಿಸ್ಕೋಬೇಕು. ಏನಕ್ಕಂದರೆ ಇವಾಗ ಚಳಿಗಾಲ ಬೇರೆ, ನಾನು ನೀರು ಮುಟ್ಟೋಂಗಿಲ್ಲ, ಪಾಪು ಕೋಲ್ಡ್ ಬರುತ್ತೆ. ಸೊ ಹಾಗೆ ನೀರು ಇನ್ನೂ ಪೂಜೆ ಮಾಡಿಲ್ಲ, ಗಂಗೆ ಪೂಜೆ. ಸೊ ಅದಕ್ಕೋಸ್ಕರ ಹಾಟ್ ವಾಟರೇ ಯೂಸ್ ಮಾಡ್ತಿರೋದು ಇವಾಗ್ಲೂ ಕುಡಿತಾರದೆಲ್ಲ. ಸೊ ಅದಕ್ಕೆ ಒಂದು ಕರೆಂಟ್ ಗೀಝರ್ ಇದ್ದರೆ ಚೆಂದ ಅಂತ ಹೇಳಿ ನೋಡಿದ್ವಿ. ಮೋಸ್ಟ್ ಪ್ರಾಬಬ್ಲಿ ವೀಕಲ್ಲಿ ತಗೋಬೇಕು ಅಷ್ಟೇ ಗಾಯ್ಸ್ ಈ ವ್ಲಾಗು.
ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಡೈಲಿ ವೀಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ವೀಕಲ್ಲಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ. ನೋಡೋಣ, ನನ್ನ ಮಗಳು ಟೈಮ್ ಕೊಟ್ಟರೆ ವೀಡಿಯೋಸ್ ನಾನು ಖಂಡಿತ ಹಾಕ್ತೀನಿ. ಅಷ್ಟೇ guys, take care, bye bye.